ಯಾವ್ದೋ ಮನುಷ್ಯ ಆಗ್ಲಿ ಮೊದಲು ತಾನು ಉದ್ಧಾರ ಆಗ್ಬೇಕು ಅಂತೇಳಿ ಬಯಸೋ ಈಗಿನ ಕಾಲದಾಗ ಅಕ್ಕ ಮಾವ ಅಂತೇಳಿ ಅವ್ರ ಚಾಕ್ರಿನ ಮಾಡ್ಕೊಂತ ಕುಂತ್ರ ನಿನ್ನ ಜೀವನ ಉದ್ಧಾರ ಆಗೋದು ಯಾವಾಗ? ನಿನ್ನ ಕಾಲ ಮೇಲೆ ನೀನ್ ನಿಂದ್ರದು ಯಾವಾಗ?
ಅಂದ್ರ ನನ್ನ ಪಾಲಿಗೆ ದೇವ್ರಂತಿರೋ ನಮ್ಮಕ್ಕ ನಮ್ಮ ಮಾವನಿಂದ ನಾಳೆ ನಂಗೆ ಅನ್ಯಾಯ ಆಗುತ್ತಾ ಅಂತ ನಿಮ್ಮ ಅಭಿಪ್ರಾಯನ?
ಅನ್ಯಾಯ ಆಗ್ಲಾರ್ದಂಗ ಇರುತ್ತಾ ಅಂತ ನಿನ್ನ ನಂಬಿಕಿನ?
ಅಜಯ್, ಅದಂಗ್ ನಂಗೆ ಮೋಸ ಮಾಡ್ತಾರ, ಅದಂಗ್ ನಂಗೆ ಮೋಸ ಮಾಡ್ತಾರ.
ಅಯ್ಯೋ ಹುಚ್ಚ, ಎಂಥ ಮುಗ್ಧ ಮನುಷ್ಯನೋ ಮಾರೇ ನೀನು. ನೋಡು, ನಿಮ್ಮ ಅಕ್ಕಂಗೆ ಏನಾದ್ರೂ ಒಂದು ಹೆಣ್ಣಿತ್ತಂದ್ರೆ ಆ ಹೆಣ್ಣನ್ನ ನೀನು ಕೊಟ್ಟು ಮದುವೆ ಮಾಡಿ ಮನೆ ಅಳಿಯನ್ನಾರ ಮಾಡ್ಕೊಂಡಿದ್ರೆ ಇಂದಲ್ಲ ನಾಳೆ ಆ ಮನೆಯೊಳಗೆ ನಿನಗೂ ಅಧಿಕಾರ ಸಿಗ್ಬೋದಾಗಿತ್ತು. ಅಕಸ್ಮಾತ್ ಗಂಡು ಹುಟ್ಟತಂದ್ರೆ ಮುಗ್ದ ಹೊತ್ತು ನಡಿ ನಿನ್ನ ಕತ್ತಿ. ಅವ ಸಣ್ಣವಿದ್ದಾಗಿಂದ ಹಿಡಿದು ದೊಡ್ಡವನಾಗೋ ತನಕ ಬರೀ ಅವನು ಚಾಕರಿ ಮಾಡ್ಕೊಂತ ಖಾಲಿ ಕೈಲೆ ಜೀವನ ಕಳಿಬೇಕಾಗತ್ತೆ. ಕಾರಣ ವಿಚಾರ ಮಾಡಿ ನೋಡು.
ಇದೇನ್ರಿ ಪಾಟೀಲ್ರ, ಮಾತಾಡ್ತಾ ಮಾತಾಡ್ತಾ ನಮ್ಮ ಕರುಳಿನಾಗ ಕತ್ರಿ ಆಡ್ಸಕ್ ಶುರು ಮಾಡಿದ್ರಲ್ಲ. ಯಾಕ ನಮ್ಮ ಅವನ ಹೇಳಿಗೆ ನಿಮ್ ಸಹಿಸಕ್ ಆಗ್ಬಲ್ತು? ಇಲ್ಲ ಅವನು ಉದ್ಧಾರ ಆಗ್ಬಾರ್ದು ಹಠಕ್ಕೆ ಏನಾದ್ರು ಹಿಂಗ್ ಮಾತಾಡಕತ್ತೀರೋ?
ಎರಡಕ್ಕೂ ಅಲ್ಲ, ನಮ್ಮಕ್ಕ ನಮ್ಮ ಮಾವನ ಉದ್ಧಾರನೇ ನನ್ನ ಉದ್ಧಾರ ಅಂತೇಳಿ ತಿಳ್ಕೊಂಡು ನಿಸ್ವಾರ್ಥದಿಂದ ದುಡಿತಾ ಇರೋ ನಿನಗ ಅನ್ಯಾಯ ಆಗಕತ್ತಲ್ಲ ಅನ್ನೋ ಸಂಕಟಕ್ಕೋ ಸಂಕಟಕ್ಕ.
ಛೆ, ನಿಮ್ಮ ಮಾತ್ರ ಎಂದು ನಂಬಂಗಿಲ್ರಿ, ನಂಬಂಗಿಲ್ಲ.
ಅಂದಾಗ ನಿನ್ನದೆಷ್ಟು ಮಳ್ಳು ಮಾಡಿರ್ಬೇಕು ಆ ನಿನ್ನ ಮಾವ. ಕರಗಿ ಹೋಗೋ ಆಸ್ತಿಗೆ, ಖರ್ಚಾಗೋ ಹಣಕ್ಕ, ಮುಪ್ಪಾಗೋ ಸೌಂದರ್ಯಕ್ಕಿರುವಂತಹ ಬೆಲೆ ಈಗಿನ ಕಾಲದಲ್ಲಿ ಮನುಷ್ಯರ ನಿಯತ್ತಿಗೆ, ನಂಬಿಕೆಗೆ, ವಿಶ್ವಾಸಕ್ಕಿಲ್ಲಲ್ಲ ಅಂತ ನೋವಾಗಕತ್ತೈತು ನನಗ, ನೋವಾಗಕತ್ತೈತಿ.
ನೀವೇ ಯಾಕೆ ನೋವು ಮಾಡ್ಕೊಂತೀರಿ?
ಆಗುತ್ತೆ.
ಅಲ್ಲಿ ದುರ್ಗಾದೇವಿ ಬಂದ್ರೆ ಸರಿ.